ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವಿಲ್ಲೊಬ್ಬ ರೈತ ಅದ್ಭುತವಾಗಿ ಬಾಳೆಯನ್ನು ಬೆಳೆದಿದ್ದಾರೆ. 2 ವರ್ಷದ ಅಡಿಕೆ ಗಿಡಗಳಲ್ಲಿ ಕೂಡ ಬಾಳೆಯನ್ನು ಬೆಳೆಯುವುದು ಅಂತ ತೋರಿಸ್ಕೊಟ್ಟಿದ್ದಾರೆ. ನೋಡಿ ಯಾವ ರೀತಿ ಗುಣ ಇದೆ ಅಂತ ಆತನ ಪರಿಚಯನ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಸಣ್ಣಪ್ಪ.
ಸಣ್ಣಪ್ಪ ಅಂತ. ತಂದೆ ಹೆಸರು?
ತಿಮ್ಮಣ್ಣ.
ಯಾವ ಊರಿಂದ?
ಹೊಸನಾಯಕರಟ್ಟಿ.
ಹಾಂ ಹಾಂ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಜಿಲ್ಲೆ.
ಹಾಂ, ಬನ್ನಿ ಹಾಗೆ ಮಾತಾಡ್ಕೊಂತ ಹೋಗೋಣ. ಸರ್, ಬಾಳೆ ಎಷ್ಟು ಕಂದು ಹಾಕಿದ್ದೀರಾ ಸರ್ ಇವು?
1000 ಬಡ್ಡಿ ಅಣ್ಣ.
1000 ಬಡ್ಡೆ ಹಾಕಿದ್ದೀರಾ.
ಹ್ಞೂ.
ಎಷ್ಟು ವರ್ಷದ ಅಡಿಕೆ ಗಿಡಗಳು ಸರ್ ಇವು?
2.5 ವರ್ಷ ಐತಣ್ಣ ಈಗ.
ಈಗ 2.5 ವರ್ಷ. ನೀವು ಇಟ್ಟಾಗ
ಹ್ಞೂ, ಇಟ್ಟಾಗ 2 ವರ್ಷ ಐತಿ.
2 ವರ್ಷ ಇತ್ತಾ? ಹಾಂ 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 ಹಾಂ.
ಹ್ಞೂ, 2.
2 ವರ್ಷದ ಅಡಿಕೆ ಗಿಡದಲ್ಲಿ ಬಾಳೆ ಇಡ್ಬೇಕಾದ್ರೆ ಬರುತ್ತೆ ಅಂತ ನಿಮ್ಗೇನಾನ ನಂಬಿಕೆ ಇತ್ತಾ?
ನಂಬಿಕೆ ಇರಲಿಲ್ಲ, ಬಂದಿದೆ.
ಹಾಂ, ಚೆನ್ನಾಗಿ ಬಂದಿದೆಯಾ?
ಹ್ಞೂ, ಚೆನ್ನಾಗಿ ಬಂದಿದೆ.
ಎಷ್ಟು ಕೆಜಿ ಬರುತ್ತೆ ಎಲ್ಲ?
ಒಂದು 10ರಿಂದ 12 ಬರ್ತಿದೆ.
ಹೌದಾ?
ಹ್ಞೂ.
ಸಸಿ ಎಲ್ಲಿಂದ ತರಿಸಿದ್ರಿ ಸರ್ ನೀವು?
ಸಸಿ ಗೊಲ್ಲರಹಳ್ಳಿಯವ್ರು ಕೊಡ್ತಿದ್ರು. ಹ್ಞೂ.
ಗೊಲ್ಲರಹಳ್ಳಿಯವ್ರು ಕೊಟ್ಟಿದ್ರಿ. ಏನು ಬಿದ್ದಿದ್ದು ಬೆಲೆ?
ಬೆಲೆ 23 ರೂಪಾಯಿ ಬಿದ್ದಿದ್ದು ಒಂದು ಸಸಿಗೆ.
23 ರೂಪಾಯಿ. ನೆಲ ಯಾವ ರೀತಿ ಎಲ್ಲ ಹದ ಮಾಡಿದ್ರಿ ಬಾಳೆ ಹಾಕೋಕ್ಕೂ ಮುಂಚೆ?
ಬೆಲೆ ಒಂದು ಸತಿ 5 ಬಾಳ್ ಹೊಡೆದಿದ್ವಿ.
ಹಾಂ
ಆಮೇಲೆ ಇದು ಬರೀ ಎತ್ತಿನ ಕುಂಟೆಲ್ ಮಾಡಿರೋದು ಬೇಸಾಯ.
ಹಾಂ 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 ಹಾಂ. ಎತ್ತಿನ ಕುಂಟೆಯಲ್ಲಿ
ಬರೀ ಎತ್ತಿನ ಕುಂಟೆಲಿ, ಟ್ಯಾಕ್ಟ್ರಿ ಕುಂಟೆಲಿ ಬೇಸಾಯ ಮಾಡಿಲ್ಲ, ಮಾಡಿಲ್ಲ.
ಮಾಡೇ ಇಲ್ಲ. ಹಾಂ, ಸಸಿ ಹಾಕಿದ್ಮೇಲೆ ಏನೇನು ಗೊಬ್ಬರವನ್ನು ಕೊಡ್ತಾ ಹೋದ್ರಿ ತಿಂಗಳ ತಿಂಗಳ ತಿಂಗಳ?
10-26 ಒಂದು ಸತಿ ಕೊಟ್ವಿ.
ಹಾಂ
12 12 ಅಂತ ಒಂದು 25 ಕೆಜಿ ಚೀಲ ಕೊಟ್ವಿ.
ಹಾಂ
ಕೋಳಿ ಗೊಬ್ಬರ ಒಂದು ಸತಿ ಕೊಟ್ಟಿದ್ವಿ ಅಣ್ಣ.
ಹಾಂ.
ಆಮೇಲಿದ್ದ ಲಾಸ್ಟಿಗೆ
ಎಷ್ಟನೇ ತಿಂಗಳ ಕೊಟ್ಟಿದ್ರಿ?
ಅಲ್ಲೇ ಇಷ್ಟೆತ್ತರ ಇದ್ದು ಗಿಡ 4 ತಿಂಗಳಾಗ ಕೋಳಿ ಗೊಬ್ಬರ ಒಂದೊಂದು ಸ್ವಲ್ಪ ಒಂದು ಅರ್ಧ ಅರ್ಧ ಪುಟ್ಟೆ ಕೊಟ್ಟಿದ್ವಿ.
4 ತಿಂಗಳಿಗೆ. ಹಾಂ, ಅದು ಬಿಟ್ಟರೆ ರಾಸಾಯನಿಕ ಗೊಬ್ಬರನೇ ಅಲ್ಲ.
ರಾಸಾಯನಿಕ ಗೊಬ್ಬರನೇ ಕೊಟ್ಟಿರೋದು.
ಹಾಂ
ಆಮೇಲಿದ್ದ ಅವನೇ 10-26 ಪೊಟ್ಯಾಶು ಅವನ್ನೆಲ್ಲ ಡ್ರಮ್ಮಿ ಮುಖಾಂತರ ನೀರಿನಲ್ಲಿ ಕಲಸಿ ಬಿಟ್ಟಿವಿ.
ಹಾಂ. ಓಹೋ ಹೋ. ನೀವೇನು ಹಂಗೆ ಬಡ್ಡೆಗೆ ಹಾಕಿಲ್ಲ?
ಬಡ್ಡಿಗೆ ಹಾಕಿಲ್ಲ, ಕಲಸಿ ಬಿಟ್ಟಿರೋದು ಡ್ರಮ್ಮಿಗೆ.
ಯಾವಾಗಲೂ ಕಲ್ಸಿ ಡ್ರಮ್ಮಿಗೆ ಯಾವ ರೀತಿ ಕಲಿಸ್ತಿದ್ರಿ ಎಲ್ಲ?
ಎಲ್ಲ ಡ್ರಮ್ಮಿ ನೀರು ಹಿಡಿದು ಬಿಟ್ಟು ಅರ್ಧ ಅರ್ಧ ಚೀಲ ಹಾಕ್ತಿದ್ವಿ ಒಂದೊಂದು ಡ್ರಮ್ಮಿಗೆ.
ಹ್ಞೂ ಹ್ಞೂ.
ಹಾಕಿ ಒಂದು ಗಿಡಕ್ಕೆ ಒಂದೊಂದು ಲೀಟ್ರು ಕೊಟ್ಟಿದ್ವಿ.
ಒಂದೊಂದು ಗಿಡಕ್ಕೆ ಒಂದೊಂದು ಲೀಟ್ರ್ ಕೊಟ್ಟಿದ್ವಿ.
ಒಂದೊಂದು ಲೀಟ್ರ್ ಕೊಟ್ಟಿದ್ವಿ.
ಹಾಂ ಹಾಂ. ಎಷ್ಟು ಕೆಜಿ ಗೊನೆ ಬರುತ್ತೆ ಎಲ್ಲ?
ಎಲ್ಲ ಒಂದು 12 ಕೆಜಿ ಅವರೇಜ್ ಬಂದೈತಿ.
12 ಕೆಜಿ. ಎಷ್ಟು ಬಡ್ಡೆ ಅಂದರೆ?
ಹ್ಞೂ, 1000 ಬಡ್ಡೆ.
1000 ಬಡ್ಡೆ.
ಹ್ಞೂ,
ಈಗ ಹೆಚ್ಚು ಕಮ್ಮಿ ಎಷ್ಟು ಮಟ್ಟಿಗೆ ಕಡಿಸ್ಕೊಂಡಿದೆ?
ಒಂದು 850 ಕಡ್ದವ್ರ ಅಲ್ಲಿ, ಒಂದು 90 ಭಾಗ ಕಡ್ದಾರ.
ಒಂದು 90 ಭಾಗ ಕಡ್ದಿದ್ದಾರೆ. ಹಾಂ ಹಾಂ. ಏನು ದುಡ್ಡಾಗಿದೆ ಸರ್ ನಿಮ್ಮದೆಲ್ಲ ಈಗ?
ಈಗ ಅಲ್ಲೇ ಒಂದು 3.5 ಇದ್ದ ಆಗೈತೆ, 3.5 ಅಲ್ಲೇ.
ಹಾಂ, 3.5 ಆಗಿದೆ.
ಹ್ಞೂ, ಹಾಂ, 50,000 ಆಗುತ್ತೆ.
ಇನ್ನೂ ಒಂದು 50,000 ಆಗುತ್ತೆ, 4 ಲಕ್ಷ ಆಗುತ್ತೆ.
ಹ್ಞೂ, 4 ಲಕ್ಷ ಆಗುತ್ತೆ.
1000 ಬಡ್ಡೆಯಿಂದ 4 ಲಕ್ಷ.
4 ಲಕ್ಷ ಆಗುತ್ತೆ.
ಹಾಂ ಹಾಂ ಹಾಂ. ನೀವು ಒಂದೇ ಬೆಳೆಗೆಲ್ಲ ತೆಗೆದ್ಬಿಟ್ಟಿದ್ದೀರಾ ಬಾಳೆನ?
ಹಾಂ, ಒಂದೇ ಬೆಳೆಗೆ ಅಲ್ಲೇ ತೆಗೆದು ಬಿಟ್ಟಿದ್ವಿ. ಅಡಿಕೆ ಗಿಡ ದೊಡ್ಡವ ಇದಾವಲ್ಲ, ಅದರಿಂದ ತೆಗೆದ್ವಿ ಅದು ಒಂದೇ ಬೆಳೆ
ಹಾಂ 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 ಹಾಂ. ಒಂದು ಬೆಳೆ ಬೆಳಿಬೇಕನ್ನೋ ಉದ್ದೇಶಕ್ಕೆ ಬಾಳೆ ಹಾಕಿದ್ದು.
ಉದ್ದೇಶಕ್ಕೆ ತೆಗೆದ್ವಿ.
ಹಾಂ ಹಾಂ ಹಾಂ. ಎರಡನೇ ಬೆಳೆ ಬೇಡ ಅಂತ.
ಬೇಡ, ಸುಮ್ಮನೆ ಉದ್ದ ಹೋಗ್ತದೆ ಗಿಡ, ಅಡಿಕೆ ಗಿಡ ಅಂತೇಳಿ ತೆಗೆದ್ವಿ.
ಅದೇ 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 ಅದೇ. ಉತ್ತಮವಾದ ಬಾಳೆ ಬೆಳೆದಿದ್ದೀರ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಹ್ಞೂ
12 ಕೆಜಿ 13 ಕೆಜಿ ಬರೋಂಥ ಬಾಳೆ ಬೆಳೆದಿದ್ದೀರ.
ಹ್ಞೂ.
ನೀವು ಗೊಬ್ಬರವನ್ನು ಹಂಗೆ ಬಡ್ಡೆಗೆ ಹಾಕ್ತಾ ಇರಲಿಲ್ಲ, ಡ್ರಮ್ ಮುಖಾಂತರನೇ.
ಆಗ್ತಿರ್ಲಿಲ್ಲ. ಡ್ರಮ್ ಬಡ್ಡಿಗೆ ಹಾಕಿದ್ರೆ ಜಲ್ ಸತ್ತು ತಮ್ಮಲ್ಲ ಅಂತೇಳಿ ಏಕ್ದಮ್ ಕಲ್ಸ್ಕೊಟ್ರೆ ಸತ್ತು ತಮ್ಮಂತ ಆ ಥರ ನೀರಿನಲ್ಲಿ ಹಾಕಿ ಒಂದೇ ದಿನನೇ ಅವತ್ತೇ ಆವಾಗಲೇ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಂಗೆ
ಡ್ರಮ್ಮಿಗೆ ಎಷ್ಟು ದಿನ ಬಿಡ್ತಿದ್ರ ಅದ್ರಾಗೆ? ಹಾಂ, ಒಂದು ಡ್ರಮ್ಮಿಗೆ 200 ಲೀಟ್ರ್ ಡಮ್ಮಿಗೆ ಎಷ್ಟೆಷ್ಟು ಗೊಬ್ಬರ ಹಾಕ್ತಿದ್ರಿ?
50 kg ಇದ್ರಾಗೆ 25 kg 25 kg ಒಂದೊಂದು ಡ್ರಮ್ಮಿಗೆ ಹಾಕ್ತೀವಿ.
25 kg 25 kg ಎಲ್ಲ ಮಿಕ್ಸ್ ಮಾಡ್ತಿದ್ರ ಗೊಬ್ಬರಗಳನ್ನೆಲ್ಲ?
5 kg ಒಂದು ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ತೀವಿ.
ಈಗ ನೀವು ಯಾವ್ಯಾವ ಗೊಬ್ಬರ ಹಾಕಿದ್ದೀರಿ?
10 10 26 ಪೊಟ್ಯಾಶ್ ಎರಡೇ ಮಿಕ್ಸ್ ಮಾಡಿ ಅದ್ರಾಗ ಡ್ರಮ್ಮಕ್ಕೆ ಹಾಕಿದ್ವಿ.
ಎಲ್ಲ ಮಿಕ್ಸ್ ಮಾಡಿಬಿಟ್ಟು 25 kg ಒಂದು ಡ್ರಮ್ಮಿಗೆ ಹಾಕ್ಬಿಟ್ಟು ಒಂದೊಂದು ಲೀಟ್ರು ಒಂದೊಂದು ಬಡ್ಡಿಗೆ ಒಯ್ದಿದ್ದೀರ.
ಒಂದು ಡ್ರಮ್ಮಿಗೆ ಒಂದೊಂದು ಬಡ್ಡಿಗೆ ಒಯ್ದಿರೋದು.
ಆ ರೀತಿ ಒಯ್ಯೋದ್ರಿಂದ 12-13 kg ಬಂದಿದೆ.
ಒಂದು KG average ಬಂದಿದೆ.
ಎಲ್ಲ ಎತ್ತಿನ ಬೇಸಾಯನೇ ಮಾಡಿಸಿರೋದು, ಯಾವ ಟ್ಯಾಕ್ಟ್ರಿ ಬೇಸಾಯ ಅದೇ.
ಎತ್ತಿ ಬೇಸಾಯನೇ, ಟ್ಯಾಕ್ರಿ ಬೇಸಾಯ ಏನೂ ಮಾಡಿಸಿಲ್ಲ.
ಹಾಂ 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 4 ಲಕ್ಷ ನಿಮಗೆ ಆದಾಯ ಬರುತ್ತೆ ಅಂದರೆ ಎಷ್ಟು ಖರ್ಚು ಮಾಡಿದ್ದೀರಾ ಇದಕ್ಕೆ?
ಒಂದು 50,000 ಖರ್ಚು ಮಾಡಿದ್ವಿ ಅಷ್ಟೇ.
ಅಷ್ಟೇ. ಸಸಿಗೆ ಒಂದು 20, 22 ಸಾವಿರ, 23 ಸಾವಿರ.
ಇನ್ನಿದ್ದಿದ್ದೆಲ್ಲ ನಮ್ಮ ಕೈಯಾಗೆ ಮಾಡ್ಕೊಂಬವೆಲ್ಲ ನಾವೇ ಮಾಡ್ಕೊಂಡಿದ್ದು.
ಹಾಂ, ನಿಮ್ಮ ಎತ್ತಿದಾವ? ಎತ್ತಿದಾವ
ಎತ್ತಿದ್ದಾವೆ. ಈಗ ಮೊನ್ನೆ ಮಾರಿದ್ವಿ.
ಮಾರಿದ, ಅದರಲ್ಲೇ ಎಲ್ಲ ಮಾಡ್ಕೊಂಡಿದ್ದು.
ಮಾರಿದ್ವಿ ಎಲ್ಲ ಅದರಲ್ಲೇ ಮಾಡಿ.
ಎಷ್ಟು ಗಿಡ ಇದಾವೆ ಸರ್ ಅಡಿಕೆ ಗಿಡ ಎಲ್ಲ?
ಅಡಿಕೆ ಗಿಡ 1200 ಇದೆ ಸರ್.
1200 ಇದ್ದಾವೆ. 1000ಕ್ಕಂದು ಬಾಳೆ ಇಟ್ಟಿದ್ದೀರ.
ಬಾಳೆ ಇಕ್ಕಿದೆ.
ಗಿಡ ಎಲ್ಲ ಈಗಾಗಲೇ 2.5 ವರ್ಷ 3 ವರ್ಷದ ಗಿಡನ ತುಂಬ ಚೆನ್ನಾಗಿ ಬಂದಿದ್ದಾವೆ.
ಹ್ಞೂ
ಬಡ್ಡೆ ಎಲ್ಲ ಗಣ್ಣು ಕಿರ್ಗಣ್ಣಿಗೆಲ್ಲ ಬಿದ್ದಿದ್ದಾವೆ. ಆದರೂ ಕೂಡ ನೀವು ಇದರಲ್ಲೂ ಬಾಳೆ ಬೆಳೆದು 4 ಲಕ್ಷ ಸಂಪಾದಿಸಿದ್ದೀರ.
ಹ್ಞೂ
ಬರೀ ಅಡಿಕೆ ಗಿಡ ಬೆಳೆಯೋದಕ್ಕಿಂತ ಹಿಂಗೆ ಉಪ ಬೆಳೆ ಬೆಳ್ಕೋಣ ಅನ್ನೋ ಉದ್ದೇಶಕ್ಕೆ.
ಇವು ಬೆಳ್ಕಮ್ಮನ ಸುಮ್ಮನೆ ಖಾಲಿದ್ರೆ ಇನ್ನೇನು ಅಂತೇಳಿ ಬೆಳ್ಕೊಂಡಿದ್ಕೋಸ್ಕರ 4 ಲಕ್ಷ ದುಡ್ಡಾಗಿದೆ.
ಅದೇ ಬೇಸಾಯ, ಅದೇ ಇದು ಮಾಡಲೇಬೇಕಾಗಿತ್ತು.
ಅದೇನೆ ಮಾಡಲೇಬೇಕಾಯ್ತು. ಅದೇ ನೀರಿಗೆ ಹೋಗೋ ಡ್ರಿಪ್ಪಿಗೆ ಅದೇನೇ ಹೋಲ್ ಮಾಡಿ ಸಪ್ರೇಟ್ ಏನು ಡ್ರಿಪ್ ಮಾಡಿಲ್ಲ.
ಅದೇ ನೀವೇ ಸಪ್ರೇಟ್ ಮಾಡಿಲ್ಲ, ಏನಂದರೆ ಗೊಬ್ಬರ ಒಂದು ಕೊಟ್ಟಿದ್ದೀರ.
ಗೊಬ್ಬರ ಒಂದು ಕೊಟ್ಟಿದ್ವಿ.
ಹಾಂ ಹಾಂ, ಎತ್ತಿನ ಬೇಸಾಯ ಒಂದು ಮಾಡಿದೆ.
ಎತ್ತೆ ಬೇಸಾಯ ಒಂದೇ.
ಹಾಂ ಹಾಂ ಹಾಂ. ಮತ್ತೆ ಇದಕ್ಕೆ ಏನು ಹಾಕ್ತೀರ ಈಗೆಲ್ಲ ಬೇಸಾಯ ಹೊಡ್ಸಿ?
ಎಲ್ಲ ಬ್ಯಾಸ ಹೊಡ್ಸಿ ಆತನ ಹಾಕನಂತ ಇದ್ವಿ. ತಮಟೆಣ್ಣ ಪಮಟೆಣ್ಣ ಹಾಕನಂತ ಇದ್ವಿ ಮುಂದಕ್ಕೆ.
ಈರುಳ್ಳಿ ಪರುಳ್ಳಿ ಮುಂದಕ್ಕೆ ಟೊಮಟೆ ಹಣ್ಣು, ಈರುಳ್ಳಿ ಈ ಥರ ಬೆಳ್ಕೊಳೋದು.
ನೀರುಳ್ಳಿ ಇನ್ನೇನು ಆಗಲ್ಲ, ನೆಳ್ಳಾಗುತ್ತೆ ಅಂದ್ಕೊಂಡಿದ್ವಿ.
ಹಾಂ
ಏನು ಬೆಳೆದ್ರು ತಮಟೆ ಹಣ್ಣು ಬೆಳಿಬೋದು.
ಹಾಂ, ಟೊಮಟೊ ಬೆಳಿಬೋದಾ? ಹಾಂ ಹಾಂ,
ಟಮಟೆ ಹಣ್ಣು ಇಲ್ಲ ಒಂದು ಸಾಲು ಹೂ ಬೆಳಿಬೋದು.
ಹೂ ಬೆಳಿಬೋದಾ?
ಹೂ ಬೆಳಿಬೋದು.
ನೀವು ಫಸ್ಲಿಗೆ ಬರೋವರೆಗೂ ಹಿಂಗೆ ಉಪ ಬೆಳೆಗಳನ್ನು ಬೆಳೀತಾ ಇರ್ತೀರಿ, ಬೆಳೀತಿರ್ಬೇಕು.
ಬೆಳಿತಿರ್ಬೇಕು,
ಪ್ರತಿಯೊಬ್ಬ ರೈತನೂ ಬೆಳಿಬೇಕಲ್ಲ, ಬೆಳೆದ್ರೆ ಲಾಭನೂ ಬರುತ್ತೆ ನಮ್ಮ ತೋಟ.
ಬೆಳಿಬೇಕು, ಲಾಭನೂ ಬರುತ್ತೆ. ಸುಮ್ಮನೆ 4-5 ವರ್ಷ ಖಾಲಿ ಬಿಟ್ಟರೆ ಯಾತು ಬರಲ್ಲ.
ಅದೇ ಅದೇ
ಬ್ಯಾಸೆ ಮಾಡಂತೆ ಮಾಡ್ಬೇಕು, ಬಂಡವಾಳ ಹಾಕಂತೆ ಹಾಕ್ಬೇಕು.
ಅದೇ ಅದೇ ಅದೇ.
ಅದ್ರ ಬದಲು ಬಳ್ಕೊಂಡ್ರೆ ದುಡ್ಡು ಬರುತ್ತೆ ಅದು ಮಾಡಂತ.
ಹಾಂ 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 ಹಾಂ. ಈ ಬೆಳೆ ಬಿಟ್ಟು ಇನ್ನೇ ಏನೇನು ಬೆಳೆ ಬೆಳಿತೀರಾ ಸರ್?
ಈಗ ಬೆಳೆದ್ರೆ ಬೇಸೆ ಹೊಡೆಸ್ತಿದ್ದಂಗೆ ಹೂವು ಹಾಕೋಣಂತ ಇದ್ವಿ.
ಅಲ್ಲ, ಈಗ ಏನು ಬೆಳೆದಿದ್ದೀರಾ ಪ್ರೆಸೆಂಟಾಗಿ?
ಯಾವಾಗ ಈಗ ನೀರುಳ್ಳಿ ಬೆಳೆದಿದ್ವಿ, 150 ಆಗಿದ್ವು.
ಹಾಂ, ಎಷ್ಟು ಪ್ಯಾಕೆಟ್ ಬೆಳೆದಿದ್ರಿ? ಹ್ಞೂ, ಎಲ್ಲ ಹೆಂಗೆ ಮಾರಿದ್ರಿ?
ಎಲ್ಲ 1700, 1800.
1700, 1800 ಎಲ್ಲ ಮಾರಿದ್ರೆ 150 ಪ್ಯಾಕೆಟಿಂದ ಎಷ್ಟು ಲಾಭ ಆಯಿತು ಸರ್?
ಈ ಸತಿ ಒಂದು 2.5 ಆಗಿದೆ.
2.5 ಆಗಿದೆ. ಖರ್ಚೆಲ್ಲ ಹೋಗಿ 2.5 ಉಳಿದಿದೆ.
ಖರ್ಚು ಒಂದು 50 ಆಗೈತೆ, ಒಂದು 2 ಲಕ್ಷ ಉಳ್ದ.
ಹಾಂ ಹಾಂ ಹಾಂ. ಅದು ಬಿಟ್ಟು ಹೂವು ಬೆಳಿತೀರ ಈ ವರ್ಷ ಬೆಳೆ.
ಹೂವು ಬೆಳೆದಿಲ್ಲ ಈ ವರ್ಷ.
ಕೊನೆಯದಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್, ಅಡಿಕೆ ಗಿಡಗಳಲ್ಲಿ ಈ ಥರ ಉಪ ಬೆಳೆ ಬೆಳಿಬೇಕು ಅಂತ?
ಉಪಾಯ ಬೆಳೆಬೇಕಂದ್ರೆ 5-5 ಲಕ್ಷ ಸಾಲ ಆಗೈತಂತ ಸುಮ್ಮಿದ್ರೆ ಅದ್ರ ಬೆಳ್ಕೊಂಡ್ರೆ 5 ವರ್ಷ ತನಕ ಸುಮ್ಮ ಖಾಲಿ ಬಿಟ್ರೆ ಅಲ್ಲಿ ದುಡ್ಡು ಬರಲ್ಲ, ಲಾಭನೂ ಬರಲ್ಲ.
ಹಾಂ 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 ಹಾಂ.
ಬೆಳ್ಕೊಂಡ್ರೆ 5-6 ಲಕ್ಷ ರೂಪಾಯಿ ಬೆಳಿಬೋದು.
ಅದೇ ಅದೇ ಅದೇ.
ಸುಮ್ಮ ಇರಬಾರ್ದು ಅಂತ ರೈತರಿಗೆ ಹೇಳ್ಕೊಡ್ತಾ ಇದ್ದೀನಿ.
ಹಾಂ, ಹೌದಾ? ಹಾಂ ಹಾಂ ಹಾಂ. ತುಂಬ ಧನ್ಯವಾದಗಳು ಸರ್, ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಾ.
Thank you.
ನೋಡಿ, ಯಾವುದೇ ಒಬ್ಬ ರೈತ ಕೂಡ 5 ವರ್ಷದವರೆಗೂ ಉಪ ಬೆಳೆಗಳನ್ನು ನಾವು ಬೆಳೆದಿದ್ದೇ ಆದಲ್ಲಿ ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು ತೋಟ ನಾವು ಆರೈಕೆ ಮಾಡಬೇಕಂದ್ರೆ 70ರಿಂದ 80 ಸಾವಿರ ಬೇಡ, ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಅಚ್ಚುಕಟ್ಟಾಗಿ ಆರೈಕೆ ಮಾಡಬೇಕು ಅಂದರೆ.
80,000.
ಬೇಸಾಯ ಅದು ಇದು ಹಳ ಮುಳ ಅದು ಇದು ಅಂತ. 5 ವರ್ಷಕ್ಕೆ 5 ಲಕ್ಷ ಬೇಡ, 3ರಿಂದ 3.5 ಲಕ್ಷ ನಾವು ಖರ್ಚು ಮಾಡ್ತೀವಿ ನಮ್ಮ ಅಡಿಕೆ ಗಿಡ ಬೆಳೆಸೋದಕ್ಕೆ ಅಂದಾಗ, ಅದರಲ್ಲಿ ಉಪ ಬೆಳೆಗಳನ್ನು ಬೆಳೆದ್ರೆ ನಮಗೆ 3.5 ಲಕ್ಷ ಸಾಲನೂ ಆಗೋದಿಲ್ಲ, ಇನ್ನೂ ಅಧಿಕವಾಗಿ 5-6 ಲಕ್ಷ ದುಡ್ಡನ್ನು ಮಾಡ್ಬೋದು. ಈ ರೀತಿ ಎಲ್ಲ ಮಾಹಿತಿಯನ್ನು ರೈತರು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದೆ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸರ್, ಧನ್ಯವಾದಗಳು ಸರ್.
ಹ್ಞೂ, thank you ಅಣ್ಣ.